ನಮಸ್ಕಾರ ಸ್ನೇಹಿತರೆ, ಹಲವಾರು ವಿದ್ಯಾರ್ಥಿಗಳು ಕ್ರಾಸ್ ಕಂಟ್ರಿ ರನ್ನಿಂಗ್ ಗಾಗಿ ತರಬೇತಿ ನಡೆಸುತ್ತಿದ್ದೀರಿ. ಅಂತ ವಿದ್ಯಾರ್ಥಿಗಳಿಗೆ ಒಂದು ಶುಭ ಸೂಚನೆ ಏನಪ್ಪಾ ಅಂತಂದ್ರ, ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು, ಅಂದ್ರೆ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಟೇಡಿಯಂ ಬಿಜಾಪುರದಲ್ಲಿ ಮುಂದಿನ ತಿಂಗಳು, ಅಂದ್ರೆ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕರಂದು ನಡೀತಾವ. ಇದಕ್ಕೆ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಬೇಕಾಕತಿ. ಈ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ನೀವು ಎ ಎಫ್ ಐ ಕಾರ್ಡ್ ಅನ್ನ ಹೊಂದಿರ್ಬೇಕಾಕತಿ. ಈ ಕ್ರಾಸ್ ಕಂಟ್ರಿ ಮೀಟ ವಯೋಮಿತಿ ಹೇಗಿದೆ ಅಂದ್ರೆ, ಹದಿನಾರು ವರ್ಷ ವಯೋಮಿತಿ, ಹದಿನೆಂಟು ವರ್ಷ ವಯೋಮಿತಿ ಹಾಗೂ ಇಪ್ಪತ್ತು ವರ್ಷ ವಯೋಮಿತಿ ಮತ್ತು ಓಪನ್ ವಿಭಾಗದಾಗ ಕ್ರಾಸ್ ಕಂಟ್ರಿ ಮೀಟ ನಡೀತಾವು. ಈ ಕ್ರಾಸ್ ಕಂಟ್ರಿ ಮೀಟ್ಗೆ ಎಂಟ್ರಿ ಫೀಸ್ ಹದಿನಾರು ಮತ್ತು ಹದಿನೆಂಟು ವಯೋಮಿತಿಯ ವಿದ್ಯಾರ್ಥಿಗಳಿಗೆ ಎರಡ್ನೂರು ರೂಪಾಯಿ ಹಾಗೂ ಓಪನ್ ಮತ್ತು ಇಪ್ಪತ್ತು ವಯೋಮಿತಿಯ ವಿದ್ಯಾರ್ಥಿಗಳಿಗೆ ಮೂರ್ನೂರು ರೂಪಾಯಿ ಎಂಟ್ರಿ ಫೀಸ್ ಇರ್ತೈತಿ. ಈ ಎಂಟ್ರಿ ಫೀಸ್ ತುಂಬಿ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಕ್ರಾಸ್ ಕಂಟ್ರಿ ಮೀಟ್ನಲ್ಲಿ ಭಾಗವಹಿಸಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿ ಎಂದು ತಮ್ಮಲ್ಲಿ ಕೇಳಿಕೊಳ್ತೇನೆ. ನಮಸ್ಕಾರ.